ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಿನ್ನೆಯ ಸಂಜೆ ವಿಡಿಯೋದಲ್ಲಿ ಈಗಾಗಲೇ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಮಿಸ್ ಆಗಿರುವಂತಹ ಕಂಪನೀಸ್ ಅನ್ನ ನಾನು ಈಗಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನ ಈಗಾಗಲೇ ಶೇರ್ ಮಾಡಿದ್ದೀನಿ. ಹಾಗೆ ಕೋಲ್ಡ್ ನ ಕಾರಣಕ್ಕೆ ಮೂಗ್ ಬ್ಲಾಕ್ ಆಗ್ಬಿಟ್ಟಿದೆ, ವಾಯ್ಸ್ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಸ್ಟಾಕ್ಗಳಿಗೆ ಬರೋದಾದ್ರೆ SUZLON ENERGY ಸುದ್ದಿಯಲ್ಲಿರುತ್ತೆ. ಈ ಹಿಂದೆ ರೆನೋಮ್ ಎನರ್ಜಿ ಎನ್ನುವಂತ ಒಂದು ಕಂಪನಿಯನ್ನ ಅಕ್ವಿಸೇಷನ್ ಅನೌನ್ಸ್ ಮಾಡಿತ್ತು. ಈಗ 100% ಅಕ್ವಿಸೇಷನ್ ಕಂಪ್ಲೀಟ್ ಮಾಡಿದೆ. ಆ ಕಾರಣದಿಂದ SUZLON ENERGY ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತಾ ಅಂತ. ನಂತರ SpiceJet ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಕಾರ್ಲೈಲ್ ಏವಿಯೇಷನ್ಗೆ ಡ್ಯೂಸ್ ಅನ್ನು ಪೇ ಮಾಡಬೇಕಿತ್ತು. ಅದಕ್ಕೆ ಬದಲಾಗಿ ಈಗ ಸ್ಟೇಕ್ ಅನ್ನ ಕೊಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದವೆ ಎರಡು ಕೂಡ. ಕಾರ್ಲೈಲ್ ಏವಿಯೇಷನ್ ಡ್ಯೂಸ್ ನ ಸ್ಟೇಕ್ ಆಗಿ ಬದಲಾಯಿಸ್ಕೊಳ್ತಾ ಇದೆ. ಆ ಕಾರಣದಿಂದ SpiceJet ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಒಂಥರ ವೊಡಾಫೋನ್ ಐಡಿಯಾ ತರ ಸ್ಟ್ರಗಲ್ ಮಾಡ್ತಿದೆ ಬಿಸ್ನೆಸ್ ಎಕ್ಸಿಸ್ಟೆನ್ಸ್ಗೋಸ್ಕರ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂತಹ ಕಂಪನಿಗಳಲ್ಲಿ ಎಂಟರ್ ಆಗೋದಕ್ಕೆ ಮುಂಚೆ. ಯೂಶಲಿ ಏನಾಗುತ್ತೆ, ಈ ತರದ ನ್ಯೂಸ್ಗಳು ಬಂದಾಗ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಸಮಯದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳು ತಗಲಾಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅಂತ ಸ್ಟಾಕ್ಗಳಲ್ಲಿ. ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಥ ಕಡೆ ಇನ್ವೆಸ್ಟ್ ಮಾಡಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಹಾಗಾಗಿ ದೂರ ಇರೋದು ಬೆಟರು ಇಂತಹ ಸ್ಟಾಕ್ಗಳಿಂದ. ನಂತರ ಫ್ರಾಂಕ್ಲಿನ್ ಇಂಡಸ್ಟ್ರೀಸ್ ಒಂದು ಪೆನಿ ಸ್ಟಾಕ್, ₹3.78 trade ಆಗ್ತಿರುವಂತಹ ಸ್ಟಾಕ್. ಈ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಇವತ್ತು ಎಕ್ಸ್ ಡೇಟ್ ಆಗಿರುತ್ತೆ. 1:1 ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಆಗಿದೆ. ಸ್ಟಾಕ್ ಪ್ರೈಸ್ ಇನ್ನೂ ಕಡಿಮೆ ಆಗುತ್ತೆ. ಖಂಡಿತ ಪ್ರೈಸ್ ಅನ್ನು ನೋಡಿ ಡಿಸೈಡ್ ಮಾಡಿಬಿಡಿ. ನೋಡ್ಬೋದು, ಬರೀ 54 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2016ರಿಂದ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. ನೋಡ್ಬೋದು ಹೇಗೆ ಪಂಪ್ ಮಾಡಿ ಡಂಪ್ ಮಾಡ್ತಾರೆ ಅಂತ. ಈಗಲೂ ಕೂಡ ನೋಡ್ಬೋದು, ಮೋರ್ ದೆನ್ 50% ಡೌನ್ ಅಲ್ಲಿ ಇದೆ ಹೈಯಿಂದ. ಸೊ ಈ ರೀತಿ ಯೂಶುವಲಿ ಪೆನ್ನಿ ಸ್ಟಾಕ್ಗಳಲ್ಲಿ ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿರಬೇಕಾಗುತ್ತೆ. ಇನ್ ಕೇಸ್ ಇಂಟ್ರೆಸ್ಟ್ ಇದೀರಿ ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಅಲ್ಲೇನಾದ್ರು ಪಾಸಿಟಿವ್ಸ್ ಇದ್ರೆ ಹೋಗಿ, ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಬೋನಸ್ ನ ಕಾರಣಕ್ಕೆ ಹೋದ್ರೆ ತುಂಬಾ ಜನ ತಗಲಾಕೊಂಡಿದ್ದಾರೆ ಬೋನಸ್ ನ ಕಾರಣಕ್ಕೆ ಹಲವು ಸ್ಟಾಕ್ಗಳಲ್ಲಿ. ಹಾಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ ನೋಡ್ಬೋದು ಇಲ್ಲಿ ಪ್ರಮೋಟರ್ಸ್ ಇಲ್ಲ. DIIs 0.02% stake ಇಟ್ಕೊಂಡಿದ್ರು, ಅವರು ಕೂಡ ಸೆಲ್ ಮಾಡಿದ್ದಾರೆ. ಪಬ್ಲಿಕ್ 100% ಹೋಲ್ಡಿಂಗ್ ಪಬ್ಲಿಕ್ ಇದೆ. ಸೊ ಇಂತಹ ಕಡೆ ದೂರ ಇರೋದು ಕೂಡ ಬೆಟರ್ ಡಿಸಿಷನ್ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಕಂಪನಿಯ ನೋಡ್ತಾರೆ, ಪ್ರೈಸ್ ನೋಡ್ತಾರೆ, ಜಂಪ್ ಆಗ್ತಾರೆ. ಬಟ್ ಇಲ್ಲಿ ನೋಡಬಹುದು, 100% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನಾವು ಒಂದ್ಸಲ ನೋಡಿದ್ರೆ, ಓಕೆ, ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ. ಬಟ್ ನೋಡ್ಬೋದು, ನೆಟ್ ಪ್ರಾಫಿಟ್ ಕೂಡ 000 ಇತ್ತು, ಈಗ 10 16 ಆಗಿದೆ. ಬಟ್ ಪ್ರಮೋಟರ್ಸೇ ಪೂರ್ತಿ ಎಕ್ಸಿಟ್ ಆಗಿರೋದು ಡೇಂಜರಸ್ ಸೈನ್ ಅನ್ನ ತೋರಿಸ್ತಿದೆ. ನಂತರ ಗುಜರಾತ್ ಗ್ಯಾಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇಂಡಿಯಾ ರೇಟಿಂಗ್ಸ್ ಕಂಪನಿಯ ಮರ್ಜರ್ಗೆ ಸಂಬಂಧಪಟ್ಟಂತೆ ರೇಟಿಂಗ್ ಅನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆಕ್ಚುಲಿ ಮರ್ಜರ್ನ ನಂತರ ಒಳ್ಳೆ ಸಿನರ್ಜಿ ಕ್ರಿಯೇಟ್ ಆಗುತ್ತೆ, ಅದು ಕಂಪನಿಗೆ ಅಡ್ವಾಂಟೇಜ್ ಅನ್ನು ತರಬಹುದು ಅಂತ ಹೇಳಿದ್ದಾರೆ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ AU small finance bank ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಇನ್ಶೂರೆನ್ಸ್ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ಇಂಡಿಯಾ ಇನ್ಶೂರೆನ್ಸ್ ಕಂಪನಿ ಜೊತೆ, ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಕಂಪನಿ ಜೊತೆ. ಆ ಕಾರಣದಿಂದ AU small finance bank ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ರಾಮ ಸ್ಟೀಲ್ ಟ್ಯೂಬ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಲಾಸ್ಟ್ 3-4 ಡೇಸ್ ಅಲ್ಲಿ ಕಂಡು ಬಂದಿತ್ತು. ಹಾಗಾಗಿ ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು, ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತಾ ಅಂತ. ಲಾಸ್ಟ್ 5 ಡೇಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಬಟ್ ಕೇರ್ಫುಲ್ ಆಗಿರಿ, ಇದು ಅಷ್ಟೇ ಪಂಪ್ ಅಂಡ್ ಡಂಪ್ ಮಾಡ್ತಾ ಇರ್ತಾರೆ, ಹಾಗಾಗಿ ಹುಷಾರಾಗಿ ಇರಬೇಕಾಗುತ್ತೆ ಇಂತಹ ಕಂಪನೀಸ್ ಅಲ್ಲಿ. ನಾನು ಹಿಂದೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಸೊ ಹೋಗೋದಾದ್ರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇಂದ ಹೋಗ್ಬೇಕು ಅಷ್ಟೇ. ಬಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಅಲ್ಲೇನಾದ್ರೂ ನಿಮಗೆ ಪಾಸಿಟಿವ್ಸ್ ಇದೆ ಅಂದ್ರೆ ಹೋಗಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಗಾಲಾ ಪ್ರಿಸಿಷನ್ ಇಂಜಿನಿಯರಿಂಗ್ IPOದ ಲಿಸ್ಟಿಂಗ್ ಇದೆ ಇವತ್ತು. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, 46% ಇದೆ. ಸೊ ಇದರ ಆಸುಪಾಸಲ್ಲಿ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಒಳ್ಳೆ ಪ್ರೀಮಿಯಂ ಇದೆ ಆಸ್ ಆಫ್ now. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ನಂತರ ಶ್ರೀ ತಿರುಪತಿ ಬಾಲಾಜಿ IPO ಇವತ್ತು ಕೂಡ ಓಪನ್ ಇರುತ್ತೆ. ಇವತ್ತು ಲಾಸ್ಟ್ ಡೇ ಆಗಿರುತ್ತೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ನೋಡಬಹುದು, 48% ಪ್ರೀಮಿಯಂ ಆಸ್ ಆಫ್ now ಕಾಣ್ತಾ ಇದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ ಇಲ್ಲೂ ಕೂಡ. ನಂತರ ಬಜಾಜ್ ಹೌಸಿಂಗ್ ಫೈನಾನ್ಸ್ ನ IPO ಇವತ್ತಿಂದ ಓಪನ್ ಆಗ್ತಾ ಇದೆ. ಪ್ರೀಮಿಯಂ ನೋಡಬಹುದು, 81% ಇದೆ. ಮೊನ್ನೆ ವಿಡಿಯೋ ಕವರ್ ಮಾಡಿದಾಗ 70% ಇತ್ತು, ಇವತ್ತು 81% ಆಗಿದೆ. ಒಳ್ಳೆ ಪ್ರೀಮಿಯಂ ಇದೆ ಆಸ್ ಆಫ್ now Bajaj housing ಫೈನಾನ್ಸ್ದು. Interest ಇರೋರು ಸ್ಟಡಿ ಮಾಡ್ಬೋದು. ನಂತರ ಟೋಲಿನ್ಸ್ ಟೈರ್ಸ್, ಇದು ಕೂಡ ಇವತ್ತಿಂದ ಓಪನ್ ಆಗ್ತಾ ಇದೆ. 13% ಇದೆ. ಅಂತ ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಏನಿಲ್ಲ. ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದರೂ ಬದಲಾಗುತ್ತಾ ಇಲ್ಲಿ ಅಂತ. 13% ಆಸ್ ಆಫ್ now ಕಾಣ್ತಾ ಇದೆ. ನಂತರ ಕ್ರಾಸ್ IPO, ನಿನ್ನೆ ಇದ್ರ ಬಗ್ಗೆ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ನಿನ್ನೆ 0 ಇತ್ತು ಪ್ರೀಮಿಯಂ, ಇವತ್ತು ನೋಡ್ಬೋದು ಅರೌಂಡ್ 21% ವರೆಗೂ ಹೋಗಿದೆ. ಸೊ ಒಳ್ಳೆ ಪ್ರೀಮಿಯಂ ಇದೆ ಆಸ್ ಆಫ್ now. ಇದು ಕೂಡ ಚೇಂಜಸ್ ಆಗುವಂತ ಚಾನ್ಸಸ್ ಇರುತ್ತೆ, ನೋಡೋಣ. ಸೊ ಈ ಮೂರು IPOಗಳು ಇವತ್ತು ಓಪನ್ ಆಗ್ತಾ ಇದೆ, ಟೋಲಿನ್ಸ್ ಹಾಗೆ ಕ್ರಾಸ್ ಮತ್ತೆ ಬಜಾಜ್ ಹೌಸಿಂಗ್. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಆಗಿ ಓಪನ್ ಆಗಿತ್ತು, ಬಟ್ ಈಗ ನೆಗೆಟಿವ್ ಆಗಿದೆ. ನೋಡಬಹುದು, 86 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಅಥವಾ 0.35% ಡೌನ್ ಅಲ್ಲಿ. ಹಾಗೆ ನಿಕ್ಕೈ ನೋಡಬಹುದು, 650 ಪಾಯಿಂಟ್ಸ್ ಡೌನ್ ಇದೆ. ಜಪಾನ್ನ GDP data release ಆಗಿದೆ. ಎಸ್ಟಿಮೇಷನ್ಸ್ಗಿಂತ ಕಡಿಮೆ ಬಂದಿದೆ. ಅದು ಸ್ವಲ್ಪ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಮೇಲೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತವೆ. ಎಲ್ಲೋ ಕೆಲವು ಮಾರ್ಕೆಟ್ಸ್ ಮಾತ್ರ ಪಾಸಿಟಿವ್ ಅಲ್ಲಿ ಇದಾವೆ. ಆಸ್ ಆಫ್ now gift Nifty ಕೂಡ ನೆಗೆಟಿವ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಗ್ಯಾಪ್ ಡೌನ್ ಓಪನಿಂಗ್ ಎಕ್ಸ್ಪೆಕ್ಟ್ ಮಾಡಬಹುದು ಇದೇ ರೀತಿ ಪರ್ಫಾರ್ಮೆನ್ಸ್ 9:15ವರೆಗೂ ಕಂಟಿನ್ಯೂ ಆದ್ರೆ. ಇನ್ನು ಸಾಕಷ್ಟು ಸಮಯ ಇದೆ, ಅಷ್ಟರಲ್ಲಿ ಪರಿಸ್ಥಿತಿ ಬದಲಾಗ್ಬೋದು. ಸೊ ಆಸ್ ಆಫ್ now ಇರೋ ಇಂಡಿಕೇಶನ್ ಅಂತೂ ನೆಗೆಟಿವ್ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ 50 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಡೌ ಜೋನ್ಸ್ ಫ್ಯೂಚರ್ಸ್ ಟ್ರೇಡ್ ಆಗ್ತಿದೆ as of now. Indication negative ಇದೆ, ನೋಡೋಣ, ಫಾರ್ the best, ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ ಆಶಿಸೋಣ. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.